ಎಲ್ಲ ಸಸಿಗಳಿಗೂ ಮೂವತ್ತು ರೂಪಾಯಿದಂತ ನಾವು ಕೊಡ್ತಾ ಇದ್ದೇವೆ. ಇದು ಬಳ್ಳಿ ಆಲೂಗಡ್ಡೆ ಅಂತ ನೀವೇನು ಭೂಮಿಯಲ್ಲಿ ಬೆಳೀತಕ್ಕಂಥ ಆಲೂಗಡ್ಡೆನ ನೋಡಿದರೆ ಇದು ಬಳ್ಳಿಯಲ್ಲೇ ಗಡ್ಡೆ ಬಿಡುತ್ತೆ.
ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ನಮ್ಮ ಮನೆ ಹಿಂದ್ಗಡೆ ಒಂದು ಮೂರು ಗುಂಟೆ ಜಾಗ ಇದೆ. ಮೂರು ಗುಂಟೆ ಜಾಗದೊಳಗೆ ನಾವು ಒಂದು ಸಣ್ಣ ನರ್ಸರಿ, ಆಮೇಲೆ ಆಯುರ್ವೇದಿಕ್ ನರ್ಸರಿ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆ ಜೊತೆಗೆ ಕೈತೋಟ, ಎಲ್ಲ ತರಕಾರಿ ತೋಟನೂ ನಾವು ಮಾಡ್ಕೊಂಡಿದ್ದೀವಿ. ಈಗ ಒಂದೊಂದಾಗೆ ನಿಮಗೆ ತೋರಿಸ್ಬೋದು ನಾವು. ಈಗ ಇವೆಲ್ಲ ನೋಡ್ದಂಗೆ ನೀವು ಆಯುರ್ವೇದಿಕ್ ಕಾಡು ಬಸಳೆ ಅಂಥೇಳಿ, ಕೆಂಪು ಬಸಳೆ, ಅಮೃತ ಬಳ್ಳಿ, ಆಮೇಲೆ ಇನ್ಸುಲಿನ್ ಟ್ರೀ, ಆಮೇಲೆ ದೊಡ್ಡಪತ್ರೆ, ಆಮೇಲೆ ಕರಿ ಅರಿಶಿನ, ಕರಿ ಶುಂಠಿ, ಆಮೇಲೆ ಮೀಂಟು ತುಳಸಿ ಅಂಥೇಳಿ. ಇದನ್ನು ನಾವು ತಿಂದರೆ ಮೀಂಟು ಫ್ಲೇವರ್ ಇರುತ್ತೆ ಸರ್. ಇದನ್ನು ಬಾಯಲ್ಲಿ ಹಾಕ್ಕೊಂಡ್ರೆ ಎಷ್ಟು ವೀಕ್ಸ್ ತಿಂದಂಗೆ ಆಗುತ್ತೆ. ಆಮೇಲೆ ಇದು ಕಾಕಮಾಚಿ ಅಂತ, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಮುಂಗರ ಬಳ್ಳಿ ಅಂತ, ಇದು ಜಾಯಿಂಟ್ ಪೇನಿಗೆಲ್ಲ ಯೂಸ್ ಮಾಡ್ತಾರೆ. ಇದನ್ನೆಲ್ಲ ಪೇಸ್ಟ್ ಮಾಡಿ ನಾವು ನೋವಿದ್ದಲ್ಲಿ ಜಾಗದಲ್ಲಿ ಹಚ್ಕೊಂಡ್ರೆ ತುಂಬ ಅದು ಗಾಯ ಕಡಿಮೆ ಆಗುತ್ತೆ. ಆಮೇಲೆ ಇದು ಎಲ್ಲರಿಗೂ ಗೊತ್ತಿದ್ದಂಗೆ ಅಮೃತ ಬಳ್ಳಿ, ಎಲ್ಲ ಸರ್ವ ಕಾಯಿಲೆಗಳಿಗೂ ಇದು ಔಷಧಿಯ ರಾಮಬಾಣ ಅಂತ ಹೇಳ್ಬೋದು. ಆಮೇಲೆ ಇದು ಇನ್ಸುಲಿನ್ ಅಂತ, ಇದು ಆರ್ ಆರ್ ರೂಟ್ ಅಂತ, ಇದು ಗಡ್ಡೆ. ಇದು ಇದು ಮೂಲಂಗಿ ಯಾವ ಥರ ಬೆಳೀತಲ್ಲ ಅದೇ ಥರ ಗಡ್ಡೆ ಬರುತ್ತೆ ಬುಡದಲ್ಲಿ. ಆದರೆ ಇದು ಮಕ್ಕಳಿಗೆ ಅದನ್ನು ಪೌಡ್ರ್ ಮಾಡಿ ಹಾಲಲ್ಲಿ ಬೆಳೆಸಿ ಕುಡಿಸಿದ್ರೆ ಅದು ಬುದ್ಧಿಶಕ್ತಿ ಇಂಪ್ರೂವ್ ಆಗುತ್ತೆ ಇದಕ್ಕೆ. ಆಮೇಲೆ ಇದು ಒಂದೆಲಗ ಅಂತಾರೆ, ಇದು ಬ್ರಾಹ್ಮಿ. ಬುದ್ಧಿ ಬ್ರಾಹ್ಮ ಬ್ರಾಹ್ಮಣ ಮಕ್ಕಳಿಗೆ ಇದು ಒಳ್ಳೆಯ ಔಷಧಿ ಅಂತ ಹೇಳ್ಬೋದು. ಇದನ್ನು ನಾವು ಚಟ್ನಿ ಮಾಡ್ಬೋದು, ಕಷಾಯ ಮಾಡ್ಬೋದು. ಆಮೇಲೆ ಇದನ್ನು ಜೇನುತುಪ್ಪದಲ್ಲಿ ನಾವು ಕಷಾಯ ಮಾಡಿ ಕುಡಿಸಿದ್ರೆ ತೊದಲು ಏನು ಮಾತಾಡ್ತಿರ್ತಾರೆ ಮಕ್ಕಳು ಅಂಥವು ಕೂಡ ಇದಾಗತ್ತೆ. ಆಮೇಲೆ ಇದು ನಿಂಬೆ ಹುಲ್ಲು, ಮಜ್ಜಿಗೆ ಹುಲ್ಲು, ಲೆಮನ್ ಗ್ರಾಸ್ ಅಂತಾರೆ. ಇದನ್ನು ಟೀ ಜ ಟೀ ಮಾಡ್ಬೋದು. ಆಮೇಲೆ ಇದನ್ನ ಚಟ್ನಿ ಮಾಡ್ಬೋದು, ಒಳ್ಳೆ ಟೇಸ್ಟ್ ಇರುತ್ತೆ. ಆಮೇಲೆ ಇದು ಇದನ್ನು ಕುಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ, ಯಾವುದೇ ಆಯಾಸ ಕಡಿಮೆ ಆಗುತ್ತೆ ಸರ್. ಆಮೇಲೆ ಎಲ್ಲ ಥರದ್ದು ನಾವು ಆಯುರ್ವೇದಿಕ್ ಸಸ್ಯದ ಜೊತೆಗೆ ಅಲಂಕಾರಿಕ ಸಸ್ಯಗಳನ್ನು ನಾವು ಮಾಡ್ತಾಯಿದ್ದೇವೆ. ಈಗ ಇದು ಇದ್ರ ನೋಡಿ, ಈಗ ಇದ್ರ ಜೊತೆ ಜೊತೆಗೆ ಇದು ಬಳ್ಳಿ ಆಲೂಗಡ್ಡೆ ಅಂತ ನೀವೇನು ಭೂಮಿಯಲ್ಲಿ ಬೆಳೀತಕ್ಕಂಥ ಆಲೂಗಡ್ಡೆನ ನೋಡಿದರೆ ಇದು ಬಳ್ಳಿಯಲ್ಲೇ ಗಡ್ಡೆ ಬಿಡುತ್ತೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮನೆ ಹಿತ್ತಲಲ್ಲಿ ನಾವು ಕಲ್ಕತ್ತಾ ಎಲೆನೂ ಹಾಕ್ಕೊಂಡಿದ್ದೀವಿ. ಆಮೇಲೆ ಚೊಗಚೆ, ಅದರ ಜೊತೆಗೆ ಎಲ್ಲ ಕರಿಬೇವು ಕೈತೋಟ ಮಾಡ್ತಾಯಿದ್ದೇವೆ, ತರಕಾರಿ ಬೆಳೀತಾ ಇದ್ದೇವೆ, ಹಾಗಲ, ಹೀರಿ, ಕುಂಬಳ ಈ ಥರ. ಅದರ ಜೊತೆಗೆ ನಾವು ಈಗೇನು ಒಂದು ಒಂದು ಗುಂಟೆ ಜಾಗದಲ್ಲಿ ಈಗ ನಾವು ನರ್ಸರಿನ ನಾವು ಹೊಸದಾಗಿ ಮಾಡಿದ್ದೀವಿ. ಇದು ಎಲ್ಲ ಗೆಡ್ಡೆ ಗೆಣಸುಗಳ ಸಸಿಗಳನ್ನು ನಾವು ಮಾಡಿದ್ದೀವಿ.
ಆಮೇಲೆ ಇದು ನೀಲಿ ಕಲರ್ ಸಿಹಿಗೆಣಸಿನ ಸಸಿಗಳು, ಆಮೇಲೆ ಇದು ಜಂಬೂ ನೇರಳೆ ಸಸಿಗಳು, ಆಮೇಲೆ ಬೆಟ್ಟದ ನೆಲ್ಲೆ, ಆಮೇಲೆ ಅಡಿಕೆ ಸಸಿಗಳು, ಆಮೇಲೆ ಪಪ್ಪಾಯಿ, ಆಮೇಲೆ ನಮ್ಮ ಜವಾರಿ ಹುಣಸೆ, ಜವಾರಿ ಕರಿಬೇವು, ಆಮೇಲೆ ಹಳದಿ ಸಿಹಿಗೆಣಸು, ಆಮೇಲೆ ಮುಂಗಾರು ಬಳ್ಳಿಯ ಸಸ್ಯಗಳು, ಆಮೇಲೆ ಕೆಂಪು ಬಸಳೆಯ ಸಸ್ಯಗಳು. ಈಗ ನಾವು ಪ್ರಾರಂಭ ಮಾಡೋದ್ರಿಂದ ಎಲ್ಲವೂ ಈಗ ಒಂದನೇ ಹಂತದಲ್ಲಿದ್ದೇವೆ ನಾವು. ಇನ್ನು ಮುಂದಿನ ವರ್ಷ ಈಗ ಈ ವರ್ಷ ಒಂದು ಸಾವಿರ ಸಸಿಗಳನ್ನು ನಾವು ಗುರಿ ಇಟ್ಟುಕೊಂಡಿದ್ವಿ, ಅದನ್ನು ನಾವು ಕಂಪ್ಲೀಟ್ ಮಾಡಿದ್ದೇವೆ. ಈಗ ಸಸ್ಯಗಳನ್ನು ಎಲ್ಲರೂ ತೊಗೊಂಡು ಹೋಗ್ತಾ ಇದ್ದಾರೆ.
ಮತ್ತು ಇಲ್ಲಿ ನೀವು ಯಾವ್ದು ಸಸಿಗೆ ಎಷ್ಟು ರೇಟ್ ಏನಾರ ಇದು?
ಸರ್, ಸಸಿಗೆ ಈಗ ಸದ್ಯ ನಾವು ಎಲ್ಲ ಒಂದೇ ರೇಟ್ ಕೊಡ್ತಾ ಇದ್ದೀವಿ ಸರ್. ಎಲ್ಲ ಸಸಿಗಳಿಗೂ ಮೂವತ್ತು ರೂಪಾಯಿದಂತ ನಾವು ಕೊಡ್ತಾ ಇದ್ದೇವೆ, ಜಾಸ್ತಿನ ನಾವು ತೊಗೊಳ್ತಾ ಇಲ್ಲ. ಮುಂದಿನ ವರ್ಷ ನಾವು ಏನು ಮಾಡ್ತಾ ಇದ್ದೇವೆ ಸರ್, ಒಂದು ಎರಡು ಮೂರು ಸಾವಿರ ಸಸಿಗೆ ನಾವು ಗುರಿಯನ್ನು ಇಟ್ಕೊಂಡಿವಿ ಸರ್.
ಯಾವ್ಯಾವ ಸಸಿ ಸಿಗ್ತಾವೆ ಇಲ್ಲಿ?
ಹಾಂ ಸರ್, ನಮ್ಮ ಹತ್ರ ಈಗ ಸಿಹಿಗೆಣಸು ಅಂತ ಒಂದು ಐದು ಥರದ ಸಿಹಿಗೆಣಸಿನ ಸಸಿಗಳು ಸಿಗ್ತಾವೆ. ಕೆಂಪು, ಹಳದಿ, ಬಿಳಿ, ಗುಲಾಬಿ, ನೀಲಿ. ಆಮೇಲೆ ಬಳ್ಳಿ ಆಲೂಗಡ್ಡೆ ಸಸಿಗಳು ಸಿಗ್ತಾವೆ. ಆಮೇಲೆ ಜವಾರಿ ಕರಿಬೇವಿನ ಸಸಿಗಳು ಸಿಗ್ತಾವೆ. ಆಮೇಲೆ ನಿಂಬೆ ಗಿಡಗಳು ಸಿಗ್ತಾವೆ. ಆಮೇಲೆ ಹುಣಸೆ ಗಿಡ, ಆಮೇಲೆ ಆಯುರ್ವೇದಿಕ್ ಒಂದು ಇಪ್ಪತ್ತು ಥರದ ಆಯುರ್ವೇದಿಕ್ ಸಸ್ಯಗಳು ಸಿಗ್ತಾವೆ. ಸರ್, ನಮ್ಮದು ಒಂದು ಗುಂಟೆ ಜಾಗದಲ್ಲಿ ಮನೆ ಇದೆ. ಮನೆ ಹಿಂದ್ಗಡೆ ಎಲ್ಲ ತಗಡು ಹಾಕಿದ್ದೀವಿ ನಾವು. ಅದು ಅದು ನೀರು ಹರಿದು ಬರೋ ನೀರನ್ನೆಲ್ಲ ನಾವು ತಡೆ ಹಿಡಿದು ಒಂದು ಪೈಪ್ ಮೂಲಕ ಸಂಗ್ರಹ ಮಾಡಿ ಒಂದು ಸಾವಿರ ಲೀಟ್ರು ವಾಟರ್ ಟ್ಯಾಂಕ್ ಮಾಡ್ಕೊಂಡೀವಿ ಸರ್. ಈ ರೀತಿ ಎಲ್ಲ ಮನೆ ನೀರು ಇಲ್ಲಿ ಬಂದು ಸ್ಟೋರ್ ಆಗ ಸಂಗ್ರಹ ಆಗುತ್ತೆ. ಸಂಗ್ರಹ ಆದ ನೀರನ್ನ ನಾವು ನಲ್ಲಿ ಹಾಕ್ಕೊಂಡಿದ್ದೇವೆ. ಆ ನಲ್ಲಿ ಮುಖಾಂತರ ನಮ್ಗೆ ನೀರು ನರ್ಸರಿಗೆ ಆಮೇಲೆ ಕೈತೋಟಕ್ಕೆಲ್ಲ ನಾವು ಬಳಸ್ತಾ ಇದ್ದೇವೆ ಸರ್. ಇದರ ಜೊತೆಗೆ ನಾನು ಒಂದು ಬೀ ಸಣ್ಣ ಬೀಜ ಬ್ಯಾಂಕ್ ಮಾಡ್ಕೊಂಡಿದ್ದೇನೆ ಸರ್. ಇಲ್ಲಿ ನೋಡ್ಬೋದು, ಒಂದು ನನ್ನದೇ ಆದಂಥ ಒಂದು ಕೊಠಡಿ ಒಳಗೆ ಸರ ಒಂದು ಎಲ್ಲ ಥರದ ಬೀಜ ಬೀಜ ಸಂಗ್ರಹದ ಒಂದು ಕೊಠಡಿಯನ್ನು ನಾವು ಮಾಡಿಕೊಂಡು ಒಂದು ಈ ಥರ ನಾವು ಎಲ್ಲ ಸೊಪ್ಪಿನ ಬೀಜಗಳು, ಆಮೇಲೆ ಸಿರಿಧಾನ್ಯ ಬೀಜಗಳು, ಆಮೇಲೆ ತರಕಾರಿ ಬೀಜಗಳು, ಆಮೇಲೆ ಅಕಡಿ ಕಾಳುಗಳು, ಆಮೇಲೆ ಎಲ್ಲ ಆಯುರ್ವೇದಿಕ್ ಸಸ್ಯಗಳ ಬೀಜಗಳು, ಈ ರೀತಿ ನಾವು ಸಂಗ್ರಹ ಮಾಡಿ ಬೇಕಾದಂಥ ರೈತರಿಗೂ ನಾವು ಕೊಡ್ತಾ ಇದ್ದೀವಿ ಸರ್. ಆಮೇಲೆ ಅದನ್ನು ಬೀಜಗಳನ್ನು ಉಳಿಸುವಂಥ ಕೆಲಸ ನಾವು ಮಾಡ್ತಾಯಿದ್ದೇವೆ. ಎಲ್ಲ ರೈತರಿಗೂ ಈ ಬೀಜಗಳು ಮುಟ್ಟಬೇಕು. ಆಮೇಲೆ ಅದನ್ನು ಎಲ್ಲರಿಗೂ ಉಳ್ಸೋಕ್ಕಾಗಲ್ಲ. ಸಂರಕ್ಷಣೆ ಮಾಡಿ ಇಟ್ಕೊಂಡ್ರೆ ನಮ್ಮ ಮುಂದಿನ ದಿನಮಾನದಲ್ಲಿ ಎಲ್ಲರಿಗೂ ರೈತರ ಬಾಂಧವರಿಗೆ ಬೀಜಗಳನ್ನು ನಾವು ದೊರಕಿಸ್ಬೋದು ಸರ್.